ಯವ್ವ, ಬೇ ಯವ್ವ, ಯವ್ವ, ಬಾರ ಯವ್ವ ನನ್ನ ಮಗಳ. ಯವ್ವ, ನಾ ಕೇಳಿದ ಸುದ್ದಿ ಎಲ್ಲ ಕರೆ ಅನ್ಬೆ? ಏನ್ ಸುದ್ದಿ ಕೇಳಿದೆ ನನ್ನ ಮಗಳ? ನಿನ್ನ ಕಣ್ಣಾಗ ನೀರು ನೋಡಿದ್ರ ನಾ ಕೇಳಿದ ಸುದ್ದಿ ಕರೆನವೇ ಯವ್ವ? ಶಿವಪ್ಪ ಗೌಡ ಯಾಕೆ ಹಿಂಗ್ ಮಾಡಾಕತ್ತಾನ ಬೇ? ಪ್ರೀತಿ ತಮ್ಮಂದ ಎರಡನೇ ಲಗ್ನ ಮಾಡ್ಕೊಳ್ಳೋ ಸುದ್ದಿ ಕೇಳಿ ಬಂದೇನ? ಹ್ಞೂ ಬೇ ಯವ್ವ, ನಮ್ಮೂರ್ ಹುಡುಗ ದಿನಾ ಮುಂಜಾನೆ ಇಲ್ಲೇ ಹಾಲ್ ಮಾರಕ್ ಬರ್ತಾನ. ಅವಂಗ ಯಾರ ಸುದ್ದಿ ಹೇಳಿದ್ರಂತ, ಅವ್ ಇವತ್ತು ಬಂದು ನಮ್ಮ ಮನ್ಯಾಗ ಹೇಳಿದ. ಎಲ್ಲದಾನ ಬೇ ಶಿವಪ್ಪ ಗೌಡ? ಯವ್ವ, ಅವನು ಸುಮ್ಮನೆ ಬಿಡಂಗಿಲ್ಲ. ಪಾಪ ಲಕ್ಷ್ಮವ್ಗ ಅನ್ಯಾಯ ಮಾಡಾಕತ್ತಾನ. ಇದನ್ನ ನನ್ನ ಕಣ್ಲೆ ನೋಡಕ್ ಆಗೋದಿಲ್ಲ ಬೇ. ಸುಭದ್ರ, ಅವನು ಕೂಡ ಮಾತಾಡಿ ಏನು ಪ್ರಯೋಜನ ಇಲ್ಲ. ಅಂದ್ರ ನಿನ್ನ ಮಾತಿಗೂ ಬೆಲೆ ಕೊಟ್ಟಿಲ್ಲ ಬೇವ? ಯಾರ ಮಾತಿಗೂ ಬೆಲೆ ಕೊಡೋ ಸ್ಥಿತಿ ಒಳಗವ ಇಲ್ಲ. ಯಾಕೆ ಬೇಯವ, ಇಷ್ಟು ದಿನ ನೆಟ್ಟಗ ಇದ್ದ, ಈಗ ಯಾಕೆ ಹಂಗ ಮಾಡಕ್ ಕುಂತಾನ? ಯಾರಿಗ್ ಗೊತ್ತವಾ? ಎಲ್ಲಾ ತರ ತಿಳಿಸಿ ಹೇಳೋದಾತವಂಗ. ನನಗ್ ಮುಪ್ಪಿನ ಕಾಲಕ್ಕ ಸುಖ ಕೊಡ್ಲಿಲ್ಲ ದೇವ್ರು. ಇನ್ನು ಈ ಕಣ್ಲಿಂದ ಏನೇನ್ ನೋಡ್ಬೇಕೋ ಏನು. ಸಾಕ, ಇನ್ನೇನು ನೋಡೋದು ಬೇಡ, ಕಾಣೋದು ಬೇಡ. ಕಣ್ಣು ಮುಚ್ಚಬೇಕು ಪರಮಾತ್ಮ, ಸಾಕ. ಯವ್ವ, ನೀನ ವಯಸ್ಸು ಹೋದಕ್ಕೆದಿ, ಇಂಥವೆಲ್ಲ ನಿನಗ ತಡ್ಕೊಳ್ಳೋ ಶಕ್ತಿ ಇರಂಗಿಲ್ಲ. ನೀ ಒಟ್ಟ ಸಮಾಧಾನಲೆ ಇರು. ಎಲ್ಲದನವ ಅವಂಗ ನಾ ಬುದ್ಧಿ ಹೇಳ್ತೇನೆ. ಆಗ್ಲಾರದ ಕೆಲ್ಸಕ್ಕ ಕೈ ಹಾಕಾಕುಂತಿ. ನನಗ ಅನಸ್ತೈತ್ ತಂಗಿ, ನೀ ಈ ವಿಷಯದಾಗ ತಲೆ ಹಾಕದಂಗ ಇರುದು ಬಹಳ ಉತ್ತಮ ಐತಿ. ಅಂದ್ರ ಈ ಮನಿಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಕತ್ತೀಯನ್ ಬೇ ಯವ್ವ? ಹಂಗಲ್ಲ ನನ್ನ ಮಗಳ, ನನ್ನ ಮಾತಿಂದ ಅಪಾರ್ಥ ಮಾಡ್ಕೋಬೇಡ. ಅವ ಹಡದ್ ತಾಯಿ ಮಾತ ಕೇಳಿಲ್ಲ, ನಿನ್ನ ಮಾತು ಕೇಳ್ತಾನನ್ನೋ ಭರವಸೆ ನನಗಿಲ್ಲ. ಹಾಲು ಜೇನು ಅಂತ ಇದ್ದವ್ರ ಕುಟುಂಬದಾಗ ಯಾಕೊಮ್ಮೆ ನಮ್ಮಿ ಕಡೆ ಬೆರಗಾಳಿ ಬೀಸ್ತಾ ಯವ್ವ. ಆದ್ರೂ ಇದನ್ನ ನನಗೆ ತಡ್ಕೊಳಕ್ ಆಗೋದಿಲ್ಲ ಯವ್ವ. ನಾ ಅವನ್ನ ಕೇಳ್ತೇನೆ, ಇದಕ್ಕೆ ಕಾರಣ ನಾ ಕೇಳೇ ತೀರ್ತೇನೆ. ಇದಕ್ಕೆ ಕಾರಣ ಕೇಳಿದ್ರ ಲಕ್ಷ್ಮವ್ಗ ಮಕ್ಕಳಾಗಿಲ್ಲ, ಮಕ್ಕಳ ಸಂಬಂಧ ಇನ್ನೂ ಒಂದು ಮದುವೆ ಮಾಡ್ಕೊಳಕತ್ತೇನೆ ಅಂತಾನ. ಈಗಾರ ಎಷ್ಟ್ ದಿನ ಆಗೈತಿ ಮದುವೆಯಾಗಿ? ಇನ್ನೂ 5 ವರ್ಷ ಮುಗುದಿಲ್ಲ. ಒಬ್ಬೊಬ್ಬರಿಗೆ ತೊಟ್ಲ ದೂರ ಇರ್ತಾವ. ಹಂಗಂತ ಹೇಳಿ ಮಕ್ಕಳಾಗಿಲ್ಲ ಅಂತ ಮತ್ತೊಂದು ಮದುವೆ ಮಾಡ್ಕೊಳ್ಳೋದು ಎಷ್ಟು ಸರಿ? ಲಕ್ಷ್ಮವ್ಗ ಏನ್ ಮಹಾ ವಯಸ್ಸಾಗ್ಯಾವ, ಇನ್ನೂ ಸಣ್ಣಕ್ಕೆದಾಳ, ಇನ್ನಷ್ಟು ದಿನ ಬಿಟ್ಟ ಹಾಗೆ ಆಕ್ಕಾವ. ಹೌದು, ನಾನಂತೇನಿ, ನೀ ಅಂತೀಯ ಮಾತು, ಆದ್ರ ಅವನ ತಲೆಯಾಗ ಹೋಗ್ಬೇಕಲ್ಲ. ಲಕ್ಷ್ಮವ್ವ, ಏ ಲಕ್ಷ್ಮವ್ವ, ಸುಭದ್ರ, ಲಕ್ಷ್ಮವ್ವ ಮಠಕ್ಕೆ ಹೋಗ್ಯಾಳ, ಮನ್ಯಾಗಿಲ್ಲಕಿ. ಲಕ್ಷ್ಮವ್ವನ್ನ ಮಠಕ್ಕೆ ಕಳ್ಸಿಯ ಎದಕ್ಕ ಬೇ? ಯಾಕಂದ್ರ
ಸುಭದ್ರಕ್ಕ, ಯಾವಾಗ ಬಂದಿ?
ಶಿವಪ್ಪಗೌಡ, ಏನಿದೆ ನಿಂದು ಸುದ್ದಿ? ಊರ್ ತುಂಬಾ ಹರಿದಾಡಕ್ ಕುಂತತಲ್ಲ.
ನಂದ ಏನ್ ಸುದ್ದಿ ಐತಿ? ಓಹೋ, ಎರಡನೇ ಮದುವೆ ಆಗಾಕತ್ತಿದ್ದನ?
ಶಿವಪ್ಪಗೌಡ, ನೀ ಮಾಡಾಕತ್ತಿದ್ದ ದೊಡ್ಡ ತಪ್ಪೈತಿ. ಬಂಗಾರದಂತ ಹೆಂಡತಿದ ಮನ್ಯಾಗ ಇನ್ನೊಂದು ಮದುವೆ ಯಾಕೆ ಬೇಕ? ಕರ್ಕೊಂಡು ಹೋಗಕಿನ ಮೊದ್ಲು ಹೊರಗಾಕ.
ಯಕ್ಕ, ನಾನು ಗಂಡಸದೇನಿ, ಆಳವಂಗ 60 ಮಂದಿ ಅಂತ. ಇವತ್ತು ಈಕಿನ್ ಮಾಡ್ಕೊಂಡೇನಿ, ನಾಳೆ ಇನ್ನೊಬ್ಬಕಿನ ಮಾಡ್ಕೊಂಡು ಬರವನ.
ಯಾಕ ಶಿವಪ್ಪಗೌಡ, ನಿನ್ನ ಮಾತು ಅತಿ ಆತ ಅನಿಸ್ಲಿಲ್ಲ? ಗಂಡಸಾಗಿ ಮಾತ್ರಕ್ಕ ನೀ ಏನ್ ಮಾಡ್ತಿ ಅದ ಸರಿ ಅಂತ ತಿಳ್ಕೊಂಡಿ? ನೋಡೆ, ಈ ಹುಚ್ಚಾಟ ಎಲ್ಲ ಇಲ್ಲಿಗೆ ಬಿಟ್ಬಿಡ. ಆಕಿನ್ನ ಎಲ್ಲಿಂದ ಕರ್ಕೊಂಡು ಬಂದಿದಿ ಅಲ್ಲೇ ಹೋಗಿ ಬಿಟ್ಟು ಬಾ. ಒಮ್ಮೆ ಜೀವನದಾಗ ತಪ್ಪು ನಿರ್ಧಾರ ಮಾಡಿ ಎಡವಿ ಒಂದ್ ಹೆಜ್ಜೆ ಮುಂದಿಟ್ಟಿ ಜೀವನ ಪರ್ಯಂತ ಅದ್ರ ಕಹಿನ ಉಣ್ಬೇಕಾಕತಿ. ಅದಕ್ಕ ನನ್ನ ಮಾತು ಕೇಳ, ಎರಡನೇ ಮದುವೆ ಆಗೋ ವಿಚಾರ ಇಲ್ಲಿಗೆ ಕೈ ಬಿಡ.
ಏನ ಇಷ್ಟ ಹೊತ್ತು ಬೆನ್ನಿಗೆ ಬಿದ್ದಿದ್ದ ಅಕ್ಕ ಏನ ಒಂದು ಒಳ್ಳೇದ್ ಹೇಳ್ತಾಳ ಅಂತ ಕೇಳಾಕತ್ತಿದ್ದೆ ಸಮಾಧಾನ್ಲಿ. ನಾ ಮಾಡ್ತಿರೋದು ಸರಿಯಾಗೇ ಐತಿ. ನನಗ್ ಯಾರ ಕಡೆ ಬುದ್ಧಿ ಹೇಳಿಸ್ಕೊಳ್ಳುವಂತ ಅವಶ್ಯಕತೆ ನನಗಿಲ್ಲ.
ಬೆನ್ನಿಗೆ ಬಿದ್ದಿದ್ದ ಅಕ್ಕ.
ಅಂತಿದಿ. ತಿದ್ದಿ ಬುದ್ಧಿ ಹೇಳೋದು ನನ್ನ ಹಕ್ಕಲ್ಲನೆ?
ಸುಭದ್ರಕ್ಕ, ನಿನ್ನ ಹಕ್ಕು ನಿನ್ನ ಗಂಡನ ಮನ್ಯಾಗೈತಿ, ನಮ್ಮ ಮನ್ಯಾಗಲ್ಲ. ಕೊಟ್ಟ ಹೆಣ್ಣು ಕುಲಕ್ ಹೊರಗಂತ ನಿನ್ನ ಹಿರೇತನ ನಮ್ಮ ಮನ್ಯಾಗ ನಡೆಸ್ಬೇಡ.
ಅಂದ್ರ ನಿನಗ ನಾ ಸಂಬಂಧ ಇಲ್ಲನೆ?
ಅದನ್ನ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕನ್ನ ನಾನು?
ಸುಭದ್ರ ಚಿಗವ್ವ ನಿಮಗ್ ಸಂಬಂಧ ಇಲ್ದೇ ಇರಬಹುದು, ಆದ್ರ ನನಗ ಹಡದ ತಾಯಿ ಸ್ಥಾನದಾಗದಾರ ಅವ್ರು. ಚಿಗವರ, ನನ್ನ ಜೀವನದ್ದು ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ. ದೇವ್ರು ಮಾಡ್ದಂಗ ಆಕೇತಿ. ನನ್ನ ಸಲುವಾಗಿ ನೀವ್ ಯಾರಿಗೂ ಕೆಟ್ಟಾಗ್ಬೇಡ್ರಿ. ನನ್ನ ಜೀವನದಾಗ ಕೆಟ್ಟಾಗೋದು ಆ ಬ್ರಹ್ಮ ಬರ್ದಿದ್ರ ಅದು ಯಾರ ಕೈಯಿಂದನೂ ತಪ್ಸಕ್ ಸಾಧ್ಯ ಇಲ್ಲ. ಏನ್ ಆಕೇತಿಯೋ ಆಗ್ಲಿ, ಅದನ್ನ ಎದುರ್ಸಾಕ ನಾ ಗಟ್ಟಿಯಾಗಿ ನಿಲ್ತೇನಿ. ನೋಡ್ದೇನ ಲಕ್ಷ್ಮಿ, ಕೊಟ್ಟ ಹೆಣ್ಣ ಕುಲಕ್ ಹೊರಗಂತ ಇವಂಗೇನು ಹೇಳಾಕ ನಾನು ಸಂಬಂಧ ಇಲ್ಲಂತ. ಆ ಎರಡನೇ ಹೆಂಡತಿ ಸಂಬಂಧ ತಾಯಿನ ದೂರ ಮಾಡ್ಯಾನ, ಕಟ್ಕೊಂಡ್ ಹೆಂಡತಿನ ದೂರ ಮಾಡ್ಯಾನ, ಇವತ್ತ ಅಕ್ಕನ ಜೊತೆ ಸಂಬಂಧನ ಕಳ್ಕೊಳಕ್ ಕುಂತಾನ. ಇಂಥವನ್ ಕೂಟ ನನಗೂ ಯಾವ್ದು ಸಂಬಂಧ ಇಟ್ಕೊಳಕ ಇಷ್ಟ ಇಲ್ಲ. ಲಕ್ಷ್ಮಿ, ನಾ ಇನ್ ಹೋಗ್ತೇನೆ. ಬ್ಯಾಡ್ರಿ ಚಿಗವರ, ತವ್ರ ಮನ್ಯಾಗ ಶುಭ ಕಾರ್ಯ ಐತಿ, ಅದನ್ನ ಬಿಟ್ಟು ಹೋಗ್ಬೇಡ್ರಿ. ಇಲ್ಲೇ ಇದ್ದು ಮದ್ವಿ ಎಲ್ಲ ಮುಗಿಸಿ ಹೋಗುವಂತ್ರಿ. ಏ ಹುಚ್ಚಿ, ಏನ್ ಹೇಳಕತ್ತಿ ಲಕ್ಷ್ಮವ್ವ? ಅತ್ತಿ, ನಾ ಇರೋ ವಿಷಯನ ಹೇಳಕ್ ಕುಂತೇನಿ. ನಮ್ಮ ಧರ್ಮ ನಾವು ಪಾಲನೆ ಮಾಡೋಣ. ಮ್ಯಾಲೆ ಕುಂತಿರೋ ಭಗವಂತ ಕಣ್ಣು ಮುಚ್ಕೊಂಡಿಲ್ಲ, ಎಲ್ಲಾ ಧರ್ಮ ಅಧರ್ಮನ ತೂಗ್ತಾ ಇರ್ತಾನ. ಧರ್ಮ ಇದ್ದ ಕಡೆ ಜಯ ಆಕೇತಿ, ಅಧರ್ಮ ಇದ್ದ ಕಡೆ ಸೋಲಾಕೇತಿ. ಅಲ್ಲ ಲಕ್ಷ್ಮವ್ವ, ಈಗ ಕಾಲ ಉಲ್ಟಾ ಆಗೇತಿ, ಚಲೋರ್ಗೆ ಕೆಟ್ಟಾಕೇತಿ ಹುಚ್ಚಿ. ನಿನ್ನ ಕಾಲ್ ಮೇಲೆ ನೀನ ಕಲ್ಲನ್ನ ಎತ್ತಿ ಹಾಕೊಳಕ್ ಕುಂತಿಯಲ್ಲ ಹುಚ್ಚಿ. ಇವನ ಮದ್ವಿಗೆ ನೀ ಬೆಂಬಲ ಕೊಡಬೇಡ, ವಿರೋಧ ಮಾಡ. ಅಕ್ಕ, ಈ ಮದ್ವಿ ನನ್ನ ಗಂಡಗ ಬಹಳ ಮುಖ್ಯ ಐತಿ.
ಯಾಕ ನನ್ನ ಹೆಂಡತಿ ಬದ್ಲಿನಾಗ್ಯಾಳ?
ನನ್ನ ಗಂಡ ಮದ್ವಿ ಮಾಡ್ಕೊಂಡ ಖುಷಿ ಖುಷಿಯಾಗಿ ಇರ್ತಾನಂದ್ರ ನಂದೇನು ಅಭ್ಯಂತರ ಇಲ್ಲ. ನಾವೆಲ್ಲಾರು ಮುಂದೆ ನಿಂತ ಚಂದಗೆ ಮದ್ವಿ ಮಾಡೋಣ. ಲಕ್ಷ್ಮಿ, ಏನ್ ಹೇಳಕ್ ಕುಂತಿ ಬೇ ನೀನ? ಚಿಗವ್ರ, ಮಾಡ್ದವ್ರ ಉಂತಾರ್ರಿ ಮಡಿ ಅಂತ ಕಡಬ. ನಮ್ಮ ಒಳ್ಳೆ ಮನಸ್ಸೇ ನಾವು ನಮ್ಮ ಕರ್ತವ್ಯನ ನಿಭಾಯಿಸುದು. ಅವ್ರ ಕರ್ಮ ಅವ್ರನ್ನ ತಿಂತತಿ. ಚಿಗವ್ರ, ನಿಮ್ಮ ಕಾಲ್ ಬಿದ್ದು ಕೇಳ್ತೇನ್ರಿ. ಅತ್ತಿ, ನಿನಗೂ ಕಾಲ್ ಬಿದ್ದು ಕೇಳ್ತೇನಿ. ಎಲ್ಲಾರು ನಕ್ಕೊಂತ ಈ ಮದ್ವೆ ಮಾಡಿ ಮುಗ್ಸೋಣ. ಲಕ್ಷ್ಮವ್ವ, ಏನ್ ಹೇಳ್ಬೇಕು? ನಿನ್ ಇಚ್ಛೆ ಹೆಂಗೈತಂಗಾಗ್ಲಿ, ಏನ್ ಮಾಡಕ್ಕಾಕತಿ? ಲಕ್ಷ್ಮಿ, ನನ್ನ ಕಡೆಯಿಂದ ಇದನ್ನೆಲ್ಲ ನೋಡಿ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ. ನಾ ಮಾತ್ರ ಇಲ್ಲಿ ಇರಂಗಿಲ್ಲ. ಅಲ್ರಿ ಚಿಗವ್ರ, ಸ್ವಲ್ಪ ನನ್ನ ಮಾತು ಕೇಳ್ರಿ.
ಈ ಮದುವೆ ಖುಷಿ ಖುಷಿಯಿಂದ ಮಾಡೋರಷ್ಟ ಇಲ್ಲಿರ್ರಿ. ನಿಮಗೇನ್ರ ತ್ರಾಸ ಆಗೋಂಗಿದ್ರ ಇಲ್ಲೇನ್ ಇರುವಂತ ಹರ್ಕತ್ತಿಲ್ಲ.
ನಿನ್ನ ಈ ಅನ್ಯಾಯ ಎಲ್ಲ ನಾನು ನೋಡ್ಕೊಂತ ಇಲ್ಲಿ ಇರ್ತೇನಂತ ಹೆಂಗ್ ತಿಳ್ಕೊಂಡಿ? ನೀನೆ ನನ್ನ ಬೆನ್ನಿಗೆ ಬಿದ್ದಿದ್ದಕ್ಕ ಅಂತ ಮರಿಬಹುದು, ನಾನು ಮರೆಯಂಗಿಲ್ಲ. ಅದಕ್ಕ ನಿನಗೆ ಇದನ್ನ ಕೊಟ್ಟಿದ್ದೆ ನಾನು. ಒಂದ್ ಹೆಣ್ಣು ಮಗಳ ಕರ್ಮ ನಿನ್ನ ಯಾವತ್ತೂ ಬಿಡುದಿಲ್ಲ. ಚಿಗವರ, ನನ್ನ ಮಾತು ಕೇಳ್ಬೆ. ತವ್ರ ಮನೆಗೆ ಬಂದಿದ್ದಿ, ಒಂದೀಟ್ ಸಮಾಧಾನಲೆ ಕುಂದ್ರ, ಹೋಗ್ಬೇಡ ಹಂಗ ತಗೊಂತ. ಸಮಾಧಾನ ಲಕ್ಷ್ಮಿ, ಎಲ್ಲಿ ಸಮಾಧಾನ? ಹೊಟ್ಯಾಗ ಒಂದ್ ಅಳತಿ ಬೆಂಕಿ ಹತ್ತಿ ಉರ್ದಂಗ ಆಗ ಕುಂತತಿ.
ಯವ್ವ, ನಾ ಹೋಗ್ಬರ್ತೇನೆ ತಗೋ, ಬರ್ತೇನೆ ಲಕ್ಷ್ಮಿ. ಹೋಗ್ಬೇಡ ಬೇ ಚಿಗವ, ಅತ್ಕೊಂತ ಹೋಗ್ಬೇಡ ನಮ್ಮ ಮನೆ ಅಂದ. ನಮ್ಮ ಮನೆಗೆ ಶ್ರೇಯಸ್ ಅಲ್ಲ. ಆ ದೇವ್ರಿಗೆ ಬೇಡ್ಕೊಂತೇನಿ, ನಾ ತಗೊಂತ ಹೊಂಟೇನಿ. ಈ ಮನ್ಯಾಗ ನಡೆಯುವಂತ ಶುಭ ಕಾರ್ಯಕ್ಕ ಅಡ್ಡಿ ಆತಂಕ ಬಂದ ಇವನ್ ಆಸೆಕ್ಕ ನೀರ್ ಎರಚದಂಗಾಗ್ಲಿ. ಸುಭದ್ರ, ಒಂದಿಸ್ ನೀರೆಲ್ಲ ಕುಡಿದು ಹೋಗ್ಲಿ. ಚಿಗವ ನಿಲ್ಲ, ಸಣ್ಣವ ನಿಲ್ಲೇವ, ಹೋಗ್ಬೇಡ ಹಂಗ. ನನ್ ಯಾರು ತಡಿಬೇಡ್ರಿ, ತಡಿಬೇಡ್ರಿ.
ಯಕ್ಕ, ನನಗೆ ಕ್ಷಮಿಸ್ಬಿಡುವ. ಇದನ್ನೆಲ್ಲ ನಾ ಅನಿವಾರ್ಯವಾಗಿ ಮಾಡ್ಬೇಕಾಗೈತಿ. ಇದನ್ನೆಲ್ಲ ಮಾಡ್ತಾ ಇರೋದು ನಾನು ನಿನ್ನ ಜೀವನ ಚಂದ ಇರ್ಲಿ ಅಂತ ಯಕ್ಕ. ನಿನ್ನ ಜೀವ ಚಂದ ಇರ್ಲಿ. ನಾ ನಿನಗ ಕೆಟ್ಟಾಗಿದ್ರು ಪರವಾಗಿಲ್ಲ, ನೀ ನಿನ್ನ ಮನ್ಯಾಗ ಚಂದಿಗೆ ನಕ್ಕೊಂತಿದ್ರಷ್ಟೇ ಸಾಕ್ ಬೇ ಅಕ್ಕ. ಸಾಕ ಸಾಕ್ ಸಾಕ. ಏನ್ ಮನಿ ಮಗಳು ಹೋಗ್ಯಾಳ ಅಂತ ಹೇಳಿ ಕಣ್ಣೀರ ಧಾರೆ ಹರ್ಸಾಕುಂತೀರಲ್ಲ ಎಲ್ಲಾರು. ಇಂಥವೆಲ್ಲ ಕೆಲ್ಸಕ್ ಬಾರ್ದೇ ಇರೋದಕ್ಕ ತಲೆ ಕೆಡಿಸ್ಕೊಳ್ಳೋದು ಬಿಡ್ರಿ. ಲಗ್ನಕ್ಕ ಏನೇನ್ ತಯಾರಿ ಮಾಡ್ಕೋಬೇಕ ಎಲ್ಲಾರು ಕೂಡಿ ತಯಾರಿ ಮಾಡ್ರಿ. ಅಂದಂಗ ನೀ ಏನ ನಿಮ್ಮ ಅಪ್ಪನ ಮನಿಗೆ ಹೊಕ್ಕ್ಯೋ, ಏನ್ ಇಲ್ಲೇ ಇದ್ದ ನನ್ನ ಮದುವೆ ಮುಗಿಸೇ ಹೊಕ್ಕ್ಯೋ?
ನಿಮ್ಮ ಮದ್ವಿ ನಾವ ಮುಂದೆ ನಿಂತು ಮಾಡ್ತೇವಿ, ನಾವ್ ಎಲ್ಲಿ ಹೋಗುದಿಲ್ಲ. ಇದು ನನಗೂ ಮನೆ ಐತಿ, ನಾನು ಇಲ್ಲಿ ಇರ್ತೇನಿ. ಏ ಬಡಿವಾರ ಬಾಡ್ಕೋ. ಹಾ, ಈಗರ ಏನಂದಿ ನಿಮ್ಮ ಅಕ್ಕಗ? ಕೊಟ್ಟ ಹೆಣ್ಣು ಕುಲಕ್ ಹೊರಗಂದಿ. ಮತ್ತ ಲಕ್ಷ್ಮವನು ಕೊಟ್ಟ ಹೆಣ್ಣು ಕುಲಕ್ ಹೊರಗದಾಳಕಿ. ಆಕಿ ಯಾ ತವ್ರ ಮನಿಗೂ ಹೋಗುದಿಲ್ಲ. ನೀ ಬೇಕಾರ ಇರ್ತಿದ್ರ ಇರು ಈ ಮನ್ಯಾಗ, ಇಲ್ಲಂದ್ರ ಗಂಟು ಮುಟ್ಟಿ ಕಟ್ಕೊಂಡು ಹೋಗ್ತಾ ಇರ್ಬೇಕ.
ಈ ಮನಿ ನಂದೈತಿ, ನಾ ಯಾಕೆ ಹೋಗ್ಲಿವಿ ಈ ಮನಿ ಬಿಟ್ಟ?
ಹಂಗಿದ್ಮೇಲೆ ಬಾಯಿ ಮುಚ್ಕೊಂಡಿರ ಮನ್ಯಾಗ. ಅವ್ರಿಗೆ ನೀವ್ ಹೋಗ್ರಿ ನೀವ್ ಹೋಗ್ರಿ ಅಂತ ಹೇಳಾಕ ನಿನಗ್ ಯಾವ ಅಧಿಕಾರನೂ ಇಲ್ಲ.
ಆತ್ ತಗೊಳ್ಬಿ, ನೀ ಹೇಳ್ದಂಗ ಆಗ್ಲಿ. ಯಾರು ಇರ್ತಾರೋ ಯಾರು ಬಿಡ್ತಾರೋ ನನಗಂತೂ ಸಂಬಂಧ ಇಲ್ಲ. ನನ್ನ ಮದ್ವಿ ಯಾವ ಅಡ್ಡಿ ಆತಂಕನೂ ಇಲ್ದ ಚಂದೆಗೆ ಮದ್ವೆ ಆಗ್ಬೇಕ.
ನಮ್ ಲಕ್ಷ್ಮವ್ವ ಮಾತು ಕೊಟ್ಟಾಳ ನಿನಗ, ಮುಂದೆ ನಿಂತು ಎಲ್ಲಾರು ಮದ್ವಿ ಮಾಡ್ತೇವೆ ಅಂತ ಹೇಳಿ. ಅಕ್ಕಿ ಮಾತು ತಪ್ಪುದಿಲ್ಲ, ಮಾಡೇ ಮಾಡ್ತೇವಿ.
ಹಂಗಾರ ಈ ಖುಷಿ ಸಮಾಚಾರನ ನನ್ನ ಹೆಂಡತಿ ಆಗಕಿಗೆ ಹೇಳ್ತೇನೆ ಬೇ ಯವ್ವ.
ಹೇಳಿ ಹೋಗಪ್ಪ. ಲಕ್ಷ್ಮವ್ವ ಮಠದಾಗ ಅಜ್ಜ ಭೇಟಿ ಆದ್ ನಾನು ಏನಂದ? ಇಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.